ಬೆಣ್ಣೆನಗರಿ ದಾವಣಗೆರೆ ಜನ ಏನು ನಿರಂತರವಾಗಿ ಪ್ರಖರ ಬಿಸಿಲಿನಿಂದ ಬೇಸತ್ತಿದ್ರು, ಅದು ನಿನ್ನೆ ರಾತ್ರಿ ಸುರಿದಂಥ ಭಾರಿ ಮಳೆ ಒಂದು ರೀತಿಯಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಒಂದು ತಂಪು ವಾತಾವರಣ ಸೃಷ್ಟಿಸಿದೆ. ಆದರೆ ಇದೇ ಒಂದು ವೇಳೆಯಲ್ಲಿ ರೈತರಿಗೆ ಮಾಡಬಾರದ ಒಂದು ಗಾಯವನ್ನು ಮಾಡಿ ಹೋಗಿರ್ತಕ್ಕಂಥದ್ದು. ನಾವೀಗ ದಾವಣಗೆರೆ ಮತ್ತು ಹರಿಹರ ತಾಲೂಕಿನ ಮಧ್ಯಭಾಗದಲ್ಲಿರ್ತಕ್ಕಂಥ ದೇವರ ಬೆಳಕೆರೆ ಮತ್ತು ಏನು ಇರ್ತಕ್ಕಂಥ ಜರೆಕಟ್ಟೆ ಭಾಗದಲ್ಲಿ ಇದ್ದೀವಿ. ನೋಡ್ತಾ ಇರ್ಬೇಕು, ಇಲ್ಲಿ ಬಹು ಇನ್ನೇನು ಒಂದು ಮೂರ್ನಾಲ್ಕು ಅಥವಾ ಒಂದು ವಾರದಲ್ಲಿ ಕಟಾವಿಗೆ ಬರ್ತಕ್ಕಂಥ ಭತ್ತದ ಬೆಳೆ ಸಂಪೂರ್ಣವಾಗಿ ಆ ನಾಶ ಆಗಿರ್ತಕ್ಕಂಥದ್ದು. ಮಳೆ ಗಾಳಿಗೆ ಸಂಪೂರ್ಣವಾಗಿ ಇಡೀ ಭತ್ತದ ಬೆಳೆ ಏನಂದ್ರೆ, ದಾವಣಗೆರೆ ಅಂದ್ರೆ ವಿಶೇಷವಾಗಿ ವರ್ಷದಲ್ಲಿ ಎರಡು ಭತ್ತದ ಬೆಳೆಗಳನ್ನು ಬೆಳೀತಾರೆ. ಬೇಸಿಗೆ ಬೆಳೆ ಆಗಿರ್ಬೋದು, ಮಳೆಗಾಲದ ಬೆಳೆ ಆಗಿರ್ಬೋದು. ಬೇಸಿಗೆ ಬೆಳೆಗೆ ಅಪಾರ ಪ್ರಮಾಣದ ಒಂದು ಏನು ಏನು ಭತ್ತದ ಬೆಳೆಯನ್ನ ದಾವಣಗೆರೆ ಜಿಲ್ಲೆ ಮತ್ತು ಬಹುತೇಕ ಭಾಗಗಳಲ್ಲಿ ದಾವಣಗೆರೆ ಜಿಲ್ಲೆಯ ಒಂದು ಒಂದು ಜಗಳೂರು ತಾಲೂಕನ್ನು ಹೊರತುಪಡಿಸಿದರೆ ಬಹುತೇಕ ತಾಲೂಕುಗಳಲ್ಲಿ ಭತ್ತದ ಬೆಳೆಯನ್ನ ಬೆಳೀತಕ್ಕಂಥದ್ದು. ಇಂಥ ಒಂದು ಬೆಳೆ ನಿನ್ನೆ ಒಂದೇ ದಿನ ಸುರಿದಂತ ಒಂದು ಭಾರಿ ಮಳೆಗೆ, ರಾತ್ರಿ ಏನು ತಡರಾತ್ರಿಯಿಂದ ಶುರುವಾದಂಥ ಮಳೆ ಗಾಳಿ ಮಳೆಯಿಂದಾಗಿ ಸಂಪೂರ್ಣವಾಗಿ ಏನು ಭತ್ತದ ಒಂದು ಗದ್ದೆ ನೆಲ ಕಚ್ಚಿರ್ತಕ್ಕಂಥದ್ದು, ಅಪಾರ ಪ್ರಮಾಣದ ಹಾನಿಯಾಗಿರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ಈಗ ಬಹುತೇಕ ಇದು ಏನು ಆ ದಾವಣಗೆರೆ ತಾಲೂಕು ಅಂದ್ರೆ ಇದು ಎರಡನೇ ಹಂತದಲ್ಲಿ
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah, be the boss.
ನೀರು ಬರ್ತಾ ಇದ್ದು ಭದ್ರಾ ಭದ್ರಾ ಕಾಲುವೆ ನೀರು ಬರ್ತಾ ಇರ್ತಕ್ಕಂಥ ಎರಡನೇ ಭಾಗ ಆಗಿರೋದ್ರಿಂದ ಬಹುತೇಕವಾಗಿ ಈ ಮೂರು ತಿಂಗಳ ಹಿಂದೆನೇ ಇಲ್ಲಿ ಕಟಾವು ಮಾಡಿದ್ರು. ಈಗ ಏನು ಏನು ನಾಟಿಯನ್ನು ಮಾಡಿದ್ದು, ಈಗ ಮೂರು ತಿಂಗಳಾದ ನಂತರ ಕಟಾವಿಗೆ ಏನು ಸಿದ್ಧತೆ ಮಾಡ್ಕೊಳ್ತಾ ಇದ್ರು. ಹೀಗಾಗಿ ಕಟಾವಿಗೆ ಸಿದ್ಧತೆ ಮಾಡ್ಕೊಳ್ಳುವ ಒಂದು ವೇಳೆಯಲ್ಲೇ ಈ ರೀತಿ ಆದಂತ ಒಂದು ಏನು ಮಳೆ, ಅಕಾಲಿಕ ಮಳೆಯಿಂದಾಗಿ ಇಡೀ ಭತ್ತದ ಗದ್ದೆಗಳನ್ನ ಸರ್ವನಾಶ ಮಾಡಿ ಹೋಗಿರ್ತಕ್ಕಂಥದ್ದು. ಜನ ಮಳೆ ಬರ್ಲಿ ಮಳೆ ಬರ್ಲಿ ಒಂದು ಬಿಸಿಲಿನ ತಾಪಕ್ಕೆ ಪರಿತಪಿಸ್ತಾ ಇದ್ರೆ ಅದ್ರ ಜೊತೆ ಜೊತೆಗೆ ಈ ರೀತಿ ಆದಂತ ಒಂದು ರೈತರಿಗೆ ಒಂದು ಗಾಯವನ್ನು ಮಾಡಿರ್ತಕ್ಕಂಥದ್ದು ಮಳೆ ಎಂಬತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗಿರ್ತಕ್ಕಂಥದ್ದು. ಬಹುತೇಕ ಕೆಲವು ಕಡೆ ಗಿಡ ಮರಗಳು ಬಿದ್ದಿರ್ತಕ್ಕಂಥದ್ದು, ಕೆಲವು ಕಡೆ ಅಡಿಕೆ ತೋಟಗಳಿಗೆ ಸ್ವಲ್ಪ ಹಾನಿಯಾಗಿರ್ತಕ್ಕಂಥ, ಈ ಹಿಂದೆ ಕೂಡ ಪಪ್ಪಾಯಿ ಮತ್ತು ಕೆಲ ತರಕಾರಿ ಬೆಳೆಗಳು ಕೂಡ ಸರ್ವನಾಶ ಆಗಿರ್ತಕ್ಕಂಥದ್ದು ಈ ಬೆಳೆಗೆ. ಹೀಗಾಗಿ ಅಪಾರ ಪ್ರಮಾಣದ ಒಂದೇ ದಿನ ಸುರಿದಂತ ಏನು ಈ ಭಾಗದಲ್ಲಿ ವಿಶೇಷವಾಗಿ ದಾವಣಗೆರೆ ಜಿಲ್ಲೆಯಲ್ಲಿ ಮಳೆನೇ ಆಗಿರ್ಲಿಲ್ಲ. ಇದು ಬೇಸಿಗೆಯ ಒಂದು ಅಡಮಳೆ ಏನಂತೀವಿ, ಆ ಈ ಮಳೆ ಇವತ್ತು ನಿನ್ನೆ ತಡರಾತ್ರಿಯಿಂದ ಆಗಿದ್ದರಿಂದ ಸಂಪೂರ್ಣವಾಗಿ ಬಹುತೇಕವಾಗಿ ಎಲ್ಲ ತಾಲೂಕುಗಳಿಗೆ ಈ ರೀತಿಯಾದಂತಹ ಒಂದು ಹಾನಿಯನ್ನ ಮಾಡಿ ಹೋಗಿರ್ತಕ್ಕಂಥದ್ದು ಇಲ್ಲಿ ನೀವು ನೋಡ್ತಾ ಇರ್ಬೋದು. ಜರೆಕಟ್ಟೆಯಿಂದ ಕ್ಯಾಮರಾಮನ್ ಶಾಂತಕುಮಾರ್ ಒಂದಿಗೆ ಬಸವರಾಜ್ ದೊಡ್ಮನಿ, ಟಿವಿ ನೈನ್, ದಾವಣಗೆರೆ.